ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamana serialನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಮೊದಲಿಗೆ ಝಾನ್ಸಿಗೆ ರಘು ಸೇವೆ ಮಾಡ್ತಾ ಇರ್ತಾನೆ. ಆಗ ರಘು, ಝಾನ್ಸಿ ಮೇಡಮ್ ಒಂದು ನಿಮಿಷ ಬರ್ತೀನಿ ಅಂತ ಹೊರಗಡೆ ಹೋಗ್ತಾನೆ. ಆಗ ಅಲ್ಲೇ ಇರೋ ರಾಯ್, ವಾವ್ ಮೇಡಮ್, ಎಂಥ ಒಳ್ಳೆ ಗಂಡ ಮೇಡಮ್ ನಿಮಗೆ, ನೋಡಿ ನೋವು ನಿಮ್ಮದಾದರೂ ಕಷ್ಟ ನೋಡು ಎಷ್ಟೊಂದು ಅನುಭವಿಸ್ತಾ ಇದ್ದಾರೆ ಅವರು, ಎಷ್ಟೊಂದು ಸೇವೆ ಮಾಡ್ತಾ ಇದ್ದಾರೆ ನಿಮಗೆ. ಆ ದೇವ್ರ ಪುಣ್ಯದಿಂದ ನಿಮ್ಮ ಕಾಲು ಸರಿ ಹೋದರೆ ಸಾಕು ಮೇಡಮ್ ಅಂತ ಹೇಳುವಾಗ ಸಡನ್ಲಿ ಬೆಡ್ಡಿಂದ ಎದ್ದು ನಿಂತ್ಕೊಂಡು, ಓ ಹೌದಾ ರಾಯ್, thank you ಅಂತ ಹೇಳ್ತಾಳೆ ಝಾನ್ಸಿ. ಅದನ್ನು ನೋಡಿ ರಾಯ್, ಏನು ಮೇಡಮ್ ನಿಮ್ಮ ಕಾಲು ಸರಿ ಹೋಗ್ಬಿಡ್ತಾ, ಇಷ್ಟು ಬೇಗ ಸರಿ ಹೋಗ್ಬಿಡ್ತಾ? ನೋಡಿ ನಾನು ದೇವ್ರ ಕಡೆ ಬೇಡ್ಕೊಂಡಲ್ಲ, ಅದಕ್ಕೆ ದೇವರು ಬೇಗ ನಿಮ್ಮ ಕಾಲನ್ನ ವಾಸಿ ಮಾಡಿಬಿಟ್ಟ ಮೇಡಮ್ ಅಂತ ಹೇಳಿದಾಗ, ಯಾವ ನಾನು ಮುಂಚೆನೂ ಕಾಲು ನೋವು ಇದ್ದಿದ್ದಿಲ್ಲ ರಾಯ್, ನಾನು ಬೇಕು ಅಂತ ನಾಟಕ ಆಡಿದ್ದು. ಆ ರಾಯ್ ಇನ್ನೂ ಎರಡು ದಿನ ಎಲ್ಲಿ ಹೋಗಬಾರ್ದು ಅಂತ ನಾನು ಈ ಕೆಲಸ ಮಾಡಿದೆ ಅಂತ ಹೇಳಿದಾಗ, ಯಾಕೆ ಮೇಡಮ್ ಈ ಥರ ಮಾಡಿದ್ರಿ ಅಂತ ಹೇಳಿದಾಗ, ಏ ಅವನು ಎಲ್ಲಾದರೂ ಹೋದರೆ ಇಲ್ಲಿ ತಾತ ನನಗೆ ಪ್ರಶ್ನೆ ಮಾಡ್ತಾನೆ, ಅವಾಗ ನಾನೇನು ಹೇಳಿ, ಅದಕ್ಕೆ ಈ ಥರ ನಾಟಕ ಮಾಡಿ ಇಲ್ಲೇ ಉಳಿಸ್ಕೊಂಡಿದ್ದೀನಿ ಅಂತ ಹೇಳ್ತಾಳೆ. ಈ ಕಡೆ ಅನಿತಾ ಮನೆಯಲ್ಲಿ ರಘು ಬರೋದನ್ನೇ ಕಾಯ್ತಾ ಎಲ್ಲರೂ ಖುಷಿಯಿಂದ ಇರ್ತಾರೆ. ಆಗ ಪಲ್ಲವಿ ತಾಯಿ, ಇವತ್ತು ಬಿಸಿಬೇಳೆ ಬಾತ್ ಮಾಡಬೇಕು ಏನು ಸ್ವೀಟ್ ಮಾಡಬೇಕು ಅಂತ ಏನೂ ಗೊತ್ತಾಗ್ತಾ ಇಲ್ಲ, ಅದಕ್ಕೆ ನಾನು ಪಲ್ಲವಿಗೆ ಹೇಳ್ಬಿಟ್ಟಿದ್ದೀನಿ ನಿಮ್ಮ ಗಂಡನಿಗೆ ಏನು ಇಷ್ಟ ಅಂತ ಅದನ್ನೇ ಮಾಡು ಅಂತ. ಅಲ್ಲಿ ಎಲ್ಲರೂ ಖುಷಿಯಿಂದ ಮಾತಾಡುವಾಗ ಪಲ್ಲವಿ ಅಲ್ಲಿಗೆ ಬಂದು, ಅತ್ತೆ ಮಾವ ಇವತ್ತು ಅಣ್ಣ ಬರಲ್ಲಂತೆ, ಅವನಿಗೇನೋ ಕೆಲಸ ಇದೆ ಅಂತೆ ಅಂತ ಹೇಳಿದಾಗ ಅನಿತನ ತಾಯಿ, ಏನು ಕೆಲಸ ಇದೆ ಅಂತ, ಅವನು ರಜಾ ಹಾಕಿದ್ದೆ ಅಂತ ಹೇಳಿದ್ನಲ್ಲ, ಮದುವೆ ಮುಗಿಯೋವರೆಗೂ ಮತ್ತೆ ಕೆಲ್ಸಕ್ಕೆ ಹೋದ? ಹೇಳು ಪಲ್ಲವಿ, ಏನಾದರೂ ಬೇರೆ ಸಮಸ್ಯೆನಾ? ಮೊದಲೇ ಈ ಮನೇಲಿ ಅಪಶಕನ ಮೇಲೆ ಅಪಶಕನ ನಡೀತಾನೇ ಇದೆ, ನನಗೆ ಯಾಕೋ ಭಯ ಆಗ್ತಾ ಇದೆ ಅಂತ ಹೇಳಿದಾಗ, ಇಲ್ಲ ಅತ್ತೆ, ಅವನು ಕೆಲ್ಸಕ್ಕೆ ರಜೆ ಹಾಕಿದ್ದ ನಿಜ, ಆದರೆ ಏನೋ ಪ್ರಾಜೆಕ್ಟ್ ವರ್ಕ್ ಇದೆ ಅಂತ ಆಫೀಸಿಂದ ಫೋನ್ ಬಂದಿತ್ತಂತೆ, ಅದಕ್ಕೆ ಹೋಗಿದ್ದಾನೆ, ನಾಳೆ ಬಂದ ಬೆಳಗ್ಗೆ ಖಂಡಿತ ಬರ್ತಾನೆ, ನೀವೇನೋ ಚಿಂತೆ ಮಾಡಿಬಿಡಿ ಅತ್ತೆ ಅಂತ ಹೇಳಿ ಪಲ್ಲವಿ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ಝಾನ್ಸಿಗೆ ರಘು ಶಾಖ ಕೊಡ್ತಾ ಇರ್ತಾನೆ. ಆಗ ಶಾಖ ಕೊಡ್ತಾ, ಮೇಡಮ್ ಏನು ಮೇಡಮ್ ನೀವು ನೀವು ನೋಡಿದರೆ ನನಗೆ ಅಯ್ಯೋ ಅನಿಸುತ್ತೆ ಅಂತ ಹೇಳಿದಾಗ, ಏ ಇಡಿಯಟ್, ಈ ಥರ ಅಯ್ಯೋ ಅಂದ್ಕೊಂಡು ನಂಗೆ ಸೇವೆ ಮಾಡೋದಿದ್ರೆ ಮಾಡೋಕ್ಕೆ ಹೋಗಬೇಡ. ಏನು ಮೇಡಮ್ ನೀವು ನಾನೇನು ಹೇಳಿದ್ರು ಉರಿದು ಬೀಳ್ತೀರಾ? ನಾನು ಹೇಳಿದ್ದು ನಿಮ್ಗೆ ಒಳ್ಳೆ ಮನಸ್ಸಿದೆ, ಆದರೆ ಯಾಕೆ ದೇವ್ರು ನಿಮ್ಗೆ ಒಳ್ಳೆ ಬುದ್ಧಿ ಕೊಟ್ಟಿಲ್ಲ ಅಂತ ಹೇಳಿದೆ ಅಂತ ಹೇಳುವಾಗ ಅಲ್ಲಿಗೆ ತಾತ ಬರ್ತಾನೆ. ತಾತ ಇವ್ರಿಬ್ಬರನ್ನ ನೋಡಿ ತುಂಬ ಖುಷಿಯಿಂದ, ಓ ತುಂಬಾ ಒಳ್ಳೆಯದಾಯ್ತಪ್ಪ, ನಂಗೆ ಇವತ್ತು ತುಂಬಾ ಖುಷಿಯಾಗಿದೆ ಅಂತ ಹೇಳಿದಾಗ, ಓ ತಾತ ಯಾವಾಗ ಬಂದ್ರಿ, ನಮ್ಗೆ ಹೇಳೇ ಇಲ್ಲ ಅಂತ ಹೇಳಿದಾಗ, ಓ ನೀವು ಬ್ಯುಸಿ ಇರ್ತೀರಾ ಬಿಡಪ್ಪ, ಅದಕ್ಕೆ ಯಾಕೆ ತೊಂದರೆ ಕೊಡೋಣ ಅಂತ ಸುಮ್ಮನೆ ಇದ್ದೆ. ಎಂಥ ಒಳ್ಳೆ ಗಂಡನಪ್ಪ ನೀನು, ಇವಾಗಿನ ಕಾಲದಲ್ಲಿ ಯಾರು ಈ ಥರ ಸೇವೆ ಮಾಡ್ತಾರೆ ನೋಡು, ನಿನ್ನಂಥ ಗಂಡ ನನ್ನ ಮೊಮ್ಮಗಳಿಗೆ ಸಿಕ್ ಸಿಕ್ಕಿರೋದು ನನ್ನ ಮೊಮ್ಮಗಳ ಅದೃಷ್ಟ, ಆ ದೇವರು ನಿಮ್ಮನ್ನ ಚೆನ್ನಾಗಿಟ್ಟಿರಲಿ ಅಂತ ಹೇಳಿ ಅಲ್ಲಿಂದ ತಾತ ಹೊರಗಡೆ ಹೋಗ್ತಾನೆ. ಈ ಕಡೆ ಮನೇಲಿ ಅನಿತಾಳ ತಾಯಿ ತುಂಬ ಟೆನ್ಷನಿಂದ ಓಡಾಡ್ತಾ ಇರ್ತಾಳೆ.
ಅಲ್ಲಿಗೆ ಬಂದ ಅಂತಾಳಪ್ಪ, ಯಾಕೆ ಈ ಥರ ಓಡಾಡ್ತಾ ಇದೀಯಾ, ಯಾಕೆ ಟೆನ್ಷನ್ ಮಾಡ್ಕೊಂಡಿದೀಯಾ ಅಂತ ಕೇಳಿದಾಗ, ಇಲ್ಲ ರೀ, ನಂಗೆ ಯಾಕೋ ಡೌಟ್ ಬರ್ತಾ ಇದೆ, ಆ ಪಲ್ಲವಿ ನೋಡಿದ್ರಾ ಯಾವ ಥರ ತೊದಲ್ಕೊಂಡು ಮಾತಾಡ್ತಾ ಇದ್ಲು ಅಂತ, ಅಂದರೆ ಬೇರೆ ಏನಾದರೂ ಸಮಸ್ಯೆ ಆಗಿರ್ಬೋದು ರೀ, ಒಂದು ವೇಳೆ ರಘು ಮದುವೆನ ಕ್ಯಾನ್ಸಲ್ ಮಾಡಿಬಿಟ್ರೆ ಮುಂದೇನು ರೀ ಮಾಡೋದು ಅಂತ ಹೇಳಿದಾಗ, ಏ ಯಾಕೆ ತಲೆ ಕೆಡಿಸ್ಕೋತೀಯಾ, ಪಾಪ ಅವನಿಗೇನೋ ಕೆಲಸ ಬಂದಿರಬೇಕು, ಅದಕ್ಕೆ ಹೋಗಿರಬೇಕು, ಇಲ್ಲ ಅಂದರೆ ಅವನ್ಯಾಕೆ ನಮ್ಮನೆಗೆ ಬರ್ತೇನೆ ಅಂತ ಹೇಳಿದ್ನು, ನಾವೇನಾದರೂ ಅವನಿಗೆ ಕರೆದಿದ್ವಾ ಬಾ ಅಂತ, ಪಾಪ ಅವನೇ ಅಲ್ವಾ ಸಮಾಧಾನ ಮಾಡೋಕೆ ಬರ್ತೀನಿ ಅಂತ ಹೇಳಿದ್ದು, ಸುಮ್ಮ ಸುಮ್ಮನೆ ಏನೇ ಯೋಚನೆ ಮಾಡಿಕೊಂಡು ತಲೆ ಕೆಡಿಸ್ಕೋಬೇಡ ಅಂತ ಹೇಳಿ ಮಾತಾಡ್ಕೋತಾರೆ. ಈ ಕಡೆ ಮನೇಲಿ ತಬಲ ಮತ್ತು ಮಲ್ಲಿ ರಾಯ್ ಹತ್ರ ಹೋಗಿ, ಸಾರ್ ಟೀ ಕುಡಿತೀರಾ ಕಾಫಿ ಕುಡಿತೀರಾ ಅಂತ ಕೇಳ್ತಾರೆ. ಆಗ ಅದನ್ನು ಕೇಳಿ ರಾಯ್, ಏನು ನನ್ನ ಕೇಳ್ತಾ ಇದ್ದೀರಾ, ಅಯ್ಯೋ ಎಷ್ಟು ಒಳ್ಳೆಯ ಮನಸ್ಸು ನಿಮ್ಮದು, ನೋಡಿ ನಾನು ಸುಮ್ಮನೆ ಕೂತಾಗ ಬಂದು ನನ್ನ ಕಾಫಿ ಕುಡಿತೀರಾ ಟೀ ಕುಡಿತೀರಾ ಅಂತ ಕೇಳ್ತಾ ಇದ್ದೀರಾ, ಅಂದರೆ ನೀವು ಎಷ್ಟು ಒಳ್ಳೆಯವರು ಅಂತ ಕೇಳಿದಾಗ, ಸಾರ್ ಸಾರ್ ನಾಳೆ ರಘು ಸರ್ ಮತ್ತು ಝಾನ್ಸಿ ಮೇಡಮ್ ದೂರ ಆಗ್ಬಿಡ್ತಾರಾ ಸಾರ್, ನಾಳೆ ಒಂದೇ ದಿನ ಅಲ್ವಾ ಸರ್ ಇರೋದು, ಅಂದಮೇಲೆ ರಘು ಸರ್ ಮೇಡಮ್ನ ಬಿಟ್ಟೋಗ್ಬಿಡ್ತಾರಾ ಅಂತ ಕೇಳಿದಾಗ ರಾಯ್, ಏ ಹಾಗೇನಿಲ್ಲ, ನೀವೇನು ಮೇಡಮ್ ಅಂದರೆ ಸುಮ್ಮನೆ ಅಂದ್ಕೊಂಡಿರಾ, ಮೇಡಮ್ಗೆ ರಘು ಸರ್ ಮೇಲೆ ಲವ್ ಆಗಿದೆ, ಅದಕ್ಕೆ ನೋಡಿ ಕಾಲು ಚೆನ್ನಾಗಿದ್ರು ಚೆನ್ನಾಗಿಲ್ಲ ಅಂತ ನಾಟಕ ಮಾಡ್ತಾ ಇದ್ದಾರೆ, ಅಂದರೆ ರಘು ಸರ್ ಅವ್ರನ್ನ ಎಲ್ಲೂ ಬಿಟ್ಟು ಹೋಗ್ಬಾರ್ದು ಅಂತ ಪ್ಲ್ಯಾನ್ ಮಾಡಿದ್ದಾರೆ. ಆಗ ಮಲ್ಲಿ ಮತ್ತು ತಬಲಾ, ಹೌದಾ ಸಾರ್, ಮೇಡಮ್ ಆ ಥರ ನಡ್ಕೋತಾ ಇದ್ದಾರಾ, ಅಂದರೆ ರಘು ಸರ್ನ ಮೇಡಮ್ ಅವರು ಇಷ್ಟಪಡ್ತಾ ಇದ್ದಾರಾ, ಅಂದರೆ ಇದೆಲ್ಲ ಮಾಡ್ತಾ ಇರೋದು ನಾಟಕನಾ ಅಂತ ಹೇಳುವಾಗ ಅಲ್ಲಿ ರಘು ಅವ್ರ ಮಾತೆಲ್ಲ ಕೇಳಿಸ್ಕೊಂಡ್ಬಿಡ್ತಾನೆ. ಆಗ ರಾಯ್, ಹೌದು ಮತ್ತೆ ಮೇಡಮ್ ಅವರು ಬೇಕು ಬೇಕು ಅಂತ ರಘು ಸರ್ ಹತ್ರ ನಾಟಕ ಆಡ್ತಾ ಇದ್ದಾರೆ, ಅವರು ರಘು ಸರ್ ಎತ್ಕೊಂಡು ಅಡ್ಡಾಡಲಿ ಅಂತ ಈ ಥರ ಕಾಲು ಉಳ್ಕಿರೋ ಥರ ನಾಟಕ ಮಾಡ್ತಾ ಇದ್ದಾರೆ, ರಘು ಸರ್ ಅಂದರೆ ಮೇಡಮ್ಗೆ ತುಂಬ ಇಷ್ಟ ಅಂತ ಹೇಳ್ತಾ ಇರೋದನ್ನು ಕೇಳಿ ರಘುಗೆ ಸಿಟ್ಟು ಬಂದು ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಮನೇಲಿ ಪ್ರಣವ್ ಮತ್ತು ಪ್ರಜ್ಞಾ ಮೊಬೈಲಲ್ಲಿ ಕೂತಿರ್ತಾರೆ. ಆಗ ಅವ್ರ ತಂದೆ ಬಂದು, ಏನು ಏನು ಮಾಡ್ತಾ ಇದ್ದಾನೆ ನಿಮ್ಮಣ್ಣ ಅಂತ ಕೇಳಿದಾಗ, ಓ ಅಣ್ಣನ ಗೇಮ್ ಆಡ್ತಾ ಇದ್ದಾನೆ ಅಂತ ಹೇಳಿದಾಗ, ಇದು ಬಿಟ್ಟು ಬೇರೆ ಕೆಲಸ ಇಲ್ವೇನೋ ನಿನಗೆ ಅಂತ ಕೇಳಿದಾಗ, ಓ ಯಾಕಿಲ್ಲ ಡ್ಯಾಡ್, ಆ ಝಾನ್ಸಿನ ಪಟಾಯಿಸೋದೇ ನನ್ನ ಕೆಲಸ ಅಲ್ವಾ ಅಂತ ಹೇಳಿದಾಗ, ಯಾಕೋ ಬೇಕು ನಿನಗಿದೆಲ್ಲ, ಆ ನಿಮ್ಮ ಅಮ್ಮನ ಮಾತು ಕಟ್ಕೊಂಡ್ರೆ ನೀನು ಹಾಳಾಗಿ ಹೋಗ್ಬಿಡ್ತೀಯ ಅಂತ ಹೇಳಿದಾಗ, ಆ ಥರ ಏನೂ ಆಗೋಲ್ಲ ಡ್ಯಾಡ್, ಐವತ್ತು ಸಾವಿರ ಕೋಟಿ ಅಮ್ಮನ ಕೈಗೆ ಸೇರಿದರೆ ಝಾನ್ಸಿ ನನ್ನೋಳೆ ಅಲ್ವಾ ಅಂತ ಹೇಳಿದಾಗ, ಒಂದು ವೇಳೆ ಝಾನ್ಸಿ ನಿನಗೆ ಸಿಕ್ಕಿಲ್ಲ ಅಂದರೆ ಅಂತ ಪ್ರಣವ್ ತಂದೆ ಕೇಳಿದಾಗ, ಒಳಗಡೆಯಿಂದ ಬಂದ ತುಳಸಿ, ಅವಳಿಲ್ಲ ಅಂದರೆ ಬೇರೆಯವಳನ್ನ ಮದುವೆ ಆಗ್ತಾನೆ, ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಹೇಳಿದಾಗ, ಏನು ಮಾಮ್ ನೀವು ಈ ಥರ ಮಾತಾಡ್ತಾ ಇದ್ದೀರಾ, ಅಂದರೆ ದುಡ್ಡು ಸಿಕ್ಕ ಮೇಲೆ ಝಾನ್ಸಿ ನಮಗೆ ಬೇಡವಾ, ಈವರೆಗೂ ನನ್ನ ಫ್ರೆಂಡ್ ಸರ್ಕಲಲ್ಲಿ ನಿನ್ನ ಗರ್ಲ್ ಫ್ರೆಂಡ್ ಯಾರು ಅಂದರೆ ಝಾನ್ಸಿ ಅಂತ ಹೇಳ್ಕೊಂಬಂದಿದ್ದೀನಿ ಮಾಮ್ ನಾನು, ಇವಾಗ ಬಿಡು ಅಂದರೆ ಹೇಗೆ ಬಿಡಲಿ, ನನ್ನಿಂದ ಝಾನ್ಸಿನ ಮರೆಯೋಕ್ಕಾಗಲ್ಲ, ಅವಳು ಬೇಡ ಅಂದರೂ ಅವಳು ಎತ್ತಾಕೊಂಡು ಹೋಗಿ ನಾನು ಮದುವೆ ಆಗ್ತೀನಿ ಅಂತ ಹೇಳಿದಾಗ ತುಳಸಿ, ಅಯ್ಯೋ ನಾನು ಬರೀ ಮಾತಿನಲ್ಲಿ ಹೇಳಿದ್ದು, ಯಾಕೆ ತಲೆ ಕೆಡಿಸ್ಕೋತೀಯ, ಆ ಝಾನ್ಸಿ ಯಾವತ್ತಿದ್ರು ನಮ್ಮ ಮನೆ ಸೊಸೆನೇ, ನೀನು ಹೆಂಡ್ತಿನೇ, ನೀನು ತಲೆ ಕೆಡಿಸ್ಕೋಬೇಡ ಅಂತ ಹೇಳಿ ಮಾತಾಡ್ಕೋತಾರೆ. ಈ ಕಡೆ ಝಾನ್ಸಿ ನಾಟಕ ಮಾಡೋದನ್ನು ಕಂಡುಹಿಡಿದ ರಘು ಬಂದು, ಏನು ಮೇಡಮ್ ಇಷ್ಟೊಂದೆಲ್ಲ ನಾಟಕ ಮಾಡ್ತಾಯಿದ್ದೀರಾ? ಹಾಂ, ನೀವು ಇಂಥವ್ರು ಅಂತ ನಂಗೆ ಅಂದ್ಕೊಂಡಿದ್ದಿಲ್ಲ, ಅಂದರೆ ನಾನು ಹೋಗ್ಬಾರ್ದು ಅಂತ ಈ ಥರ ಎಲ್ಲ ನಾಟಕ ಮಾಡಿದ್ದೀರಾ ಅಂತ ಕೇಳಿದಾಗ, ಹೌದು ನಾಟಕ ಮಾಡಿದೆ, ಏನಿವಾಗ ಅಂತ ಕೇಳಿದಾಗ, ಏನು ಮೇಡಮ್ ಇಷ್ಟು ಚೀಪಾಗೆಲ್ಲ ನೀವು ಯೋಚನೆ ಮಾಡ್ತೀರಾ? ನಿಮ್ಮ ಲೆಕ್ಕಕ್ಕೆ ನಾನು ಇಷ್ಟೊಂದು ಚೀಪಾ? ನನಗೆ ಎಷ್ಟೊಂದು ಇಂಪಾರ್ಟೆಂಟ್ ಕೆಲಸ ಇತ್ತು ಮೇಡಮ್, ನಿಮ್ಗೆ ಈ ಥರ ಆಗಿದೆ ಅಂತ ನಾನು ಎಲ್ಲಿಯೂ ಹೋಗಲಿಲ್ಲ ಅಂತ ಹೇಳಿದಾಗ ಸಿಟ್ಟು ಬಂದು ಎದ್ದು ನಿಂತ್ಕೊಂಡು ಝಾನ್ಸಿ, ಏಯ್ ನೀನು ನಾನು ಹೇಳ್ದಲ್ಲೇ ಇರಬೇಕು, ಇನ್ನೂ ಎರಡು ದಿನ ಇದೆಯಲ್ಲ, ನೀನು ಎಲ್ಲಿಗೂ ಹೋಗೋ ಹಾಗಿಲ್ಲ, ಇಲ್ಲೇ ಬಿದ್ದು ಸಾಯಿ ಅಂತ ಹೇಳಿದಾಗ, ನಿಮ್ಮ ಮಾತನ್ನ ನಾನು ಕೇಳೋಕ್ಕಾಗಲ್ಲ ಮೇಡಮ್, ನನಗೂ ಕೆಲವೊಂದು ಕಮಿಟ್ಮೆಂಟ್ ಇದೆ, ಅಂದರೆ ನೀವು ಇರು ಅಂದರೆ ಇರಬೇಕು, ಹೋಗು ಅಂದರೆ ಹೋಗಬೇಕಾ, ಇಲ್ಲ ನನ್ನಿಂದ ಆಗಲ್ಲ ಅಂತ ಹೇಳಿ ಅಲ್ಲಿಂದ ಸೆಟ್ ಮಾಡಿಕೊಂಡು ಹೊರಟೋಗ್ತಾನೆ ರಘು. ಈ ಕಡೆ ತಾತ ಹೊರಗಡೆ ಹಾಲಲ್ಲಿ ಪೇಪರ್ ಓದ್ತಾ ಕೂತಿರ್ತಾನೆ. ಆಗ ತಬಲ ಮತ್ತು ಮಲ್ಲಿ ಬಂದು ಕಾಫಿನ ಮಾಡಿ ಕೊಡ್ತಾರೆ. ಆ ಕಾಫಿನ ಕುಡಿದು ತಾತ, ಏ ಏನ್ರೋ ಇದು ಸಕ್ಕರೆನ ಹಾಕಿಲ್ಲ ಅಂತ ಹೇಳಿದಾಗ, ಯಜಮಾನ್ರೇ ನೀವು ಡೈಲಿ ಕುಡಿಯೋದು ಶುಗರ್ಲೆಸ್ ಅಲ್ವಾ ಅಂತ ಹೇಳಿದಾಗ, ಹೌದಪ್ಪ ಶುಗರ್ಲೆಸ್ಸೇ, ಆದರೆ ಇವತ್ತು ನಂಗೆ ತುಂಬ ಖುಷಿಯಾಗಿದೆ, ಅದಕ್ಕೆ ಶುಗರ್ ಹಾಕ್ಕೊಂಡು ಕಾಫಿ ಮಾಡ್ಕೊಂಬನ್ನಿ, ಇವತ್ತು ನಾನೊಂದು ನಿರ್ಧಾರ ಮಾಡ್ಬೇಕು ಅನ್ಕೊಂಡಿದ್ದೀನಿ ಅಂತ ಹೇಳಿದಾಗ ತಬಲ, ಏನು ಯಜಮಾನ್ರೇ ಅಂತ ಕೇಳಿದಾಗ, ಯಾಕೆ ನಾನು ರಘುನ ನಮ್ಮ ಕಂಪ್ನಿ ಸಿ ಇ ಒ ಮಾಡಬಾರ್ದು, ಹೇಗಿದ್ರು ನಮ್ಮ ರಘು ಜೆಂಟಲ್ಮ್ಯಾನ್ ಅಲ್ವಾ, ಅವನ ಆಫೀಸ್ ಕೆಲಸ ನಿಭಾಯಿಸಿದರೆ ಝಾನ್ಸಿ ಮನೆ ಕೆಲಸ ನಿಭಾಯಿಸ್ತಾಳೆ, ಈ ವಿಷಯ ಅವ್ರು ಕೇಳಿದರೆ ಎಷ್ಟೊಂದು ಖುಷಿ ಪಡ್ಬೋದು ಅಂತ ಮಾತಾಡ್ಕೋತಾರೆ ತಾತ ಮತ್ತು ತಬಲ. ಈ ಕಡೆ ಬೆಳಗ್ಗೆ ಅನಿತಾಳ ಮನೆಯಲ್ಲಿ ಎಲ್ಲರೂ ಕಾಫಿ ಕುಡಿತಾ ಇರ್ತಾರೆ. ಆಗ ಅನಿತಾಳಮ್ಮ ಡೌಟ್ ಮೇಲೆ ಮಾತಾಡ್ತಾ ಪಲ್ಲವಿಗೆ, ಅಲ್ಲ ತಾವು ಅನ್ಕೊಂಡಿರೋ ನಿರ್ಧಾರನ ಬದಲಾಯಿಸಿದ್ರೆ ಏನು ಮಾಡೋದು ರೀ ಇಂಡೈರೆಕ್ಟಾಗಿ ಮಾತಾಡ್ಕೋತಾ ಇರ್ತಾರೆ. ಆಗ ಎಲ್ಲರೂ ಟೆನ್ಷನಿಂದ ಇರುವಾಗ ಸಡನ್ಲಿ ಹೊರಗಡೆಯಿಂದ ರಘು ಬರ್ತಾನೆ. ಆಗ ರಘುನ ನೋಡಿ ಎಲ್ಲರೂ ಖುಷಿಯಿಂದ, ಓ ಬನ್ನಿ ಬನ್ನಿ ಒಳಗೆ ಬನ್ನಿ ಅಂತ ಹೇಳಿದಾಗ, ಯಾಕೆ ನಾನು ಬರಲ್ಲ ಅಂತ ಅಂದ್ಕೊಂಡಿದ್ರಾ, ನಾನು ಎಲ್ಲಿ ಮನಸ್ಸು ಬದಲಾಯಿಸ್ಕೊಂಡ್ಬಿಡ್ತೀನಿ, ನಿಮ್ಮ ಮಗಳನ್ನ ಕೈ ಬಿಟ್ಬಿಡ್ತೀನಿ ಅಂತ ನಿಮಗೆಲ್ಲ ಅನುಮಾನನಾ? ಹಾಗಿದ್ರೆ ನಿಮ್ಮ ಅನುಮಾನ ನಾನು ಇವತ್ತೇ ಕ್ಲಿಯರ್ ಮಾಡ್ತೀನಿ, ನಾಳೆನೇ ಮದುವೆ ಮಾಡ್ಕೊಂಡ್ಬಿಡ್ತೀನಿ ಅಂತ ಹೇಳಿದಾಗ ಎಲ್ಲರೂ ಶಾಕಿಂದ, ಹಾಗಲ್ಲಪ್ಪ ನಾವು ಹೇಳಿದ್ದು, ನಮಗೆ ಭಯ ಅಲ್ವಾ, ಎಷ್ಟಿದ್ರು ನಾವು ಹೆಣ್ಣು ಹತ್ತಾರಲ್ಲ ಅಂತ ಹೇಳಿದಾಗ, ಹಾಗಾದರೆ ತಡ್ರಿ ಒಂದು ನಿಮಿಷ ಅಂತ ಹೇಳಿ ದೇವ್ರ ಮನೆಗೆ ಹೋಗ್ತಾನೆ. ಆದರೆ ಮನೇಲಿ ಈ ಥರ ಎಲ್ಲ ಅಭಿಷೇಕನ ನಡೀತಾ ಇದೆಯಲ್ಲ, ಅದಕ್ಕೆ ನಮಗೆ ಸ್ವಲ್ಪ ಭಯ ಅಂತ ಹೇಳಿದಾಗ, ನೀವೇನು ತಲೆ ಕೆಡಿಸ್ಕೋಬೇಡಿ, ನಾನು ಜೀವನ ಪೂರ್ತಿ. ಈ ಕಡೆ ಮನೇಲಿ ಝಾನ್ಸಿ ಹತ್ರ ಮಾತಾಡೋಕೆ ಅಂತ ತಾತ ಬರ್ತಾನೆ. ಆಗ ಬಂದು, ಏನಮ್ಮ ರಘು ಎಲ್ಲಿ ಅಂತ ಕೇಳಿದಾಗ, ಇಲ್ಲ ತಾತ ಏನೋ ಇಂಪಾರ್ಟೆಂಟ್ ಕೆಲಸ ಇದೆ ಅಂತ ಹೊರಗಡೆ ಹೋಗಿದ್ದಾನೆ ಅಂತ ಹೇಳಿದಾಗ, ಓ ಹೌದಾ, ಅವನಿಗೊಂದು ವಿಷಯ ಹೇಳಬೇಕಿತ್ತಮ್ಮ ಅಂತ ಹೇಳಿದಾಗ, ಏನು ತಾತ ಹೇಳಿ ಅಂತ ಹೇಳ್ತಾಳೆ ಝಾನ್ಸಿ. ಆಗ ತಾತ, ಇಲ್ಲಮ್ಮ. ಆಗ ತಾತ, ಏನಿಲ್ಲಮ್ಮ, ನಾನೊಂದು ಚಿಕ್ಕ ನಿರ್ಧಾರ ಮಾಡಿದ್ದೀನಿ. ಓ, ಅದು ಚಿಕ್ಕ ನಿರ್ಧಾರ ಏನಲ್ಲ, ದೊಡ್ಡ ನಿರ್ಧಾರನೇ. ಈ ಸಮಯದಲ್ಲಿ ರಾಘುನೂ ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ಅವನಿಗೂ ಈ ವಿಷಯ ಹೇಳಿಬಿಡ್ತಾ ಇದ್ದೆ ಅಂತ ಹೇಳಿದಾಗ, ಪರವಾಗಿಲ್ಲ ಹೇಳಿ ತಾತ ನನ್ನ ಮುಂದೆ ಅಂತ ಹೇಳಿದಾಗ, ಇಲ್ಲಮ್ಮ, ಯಾಕೆ ನಮ್ಮ ಕಂಪ್ ಕಂಪ್ನಿ ಸಿ ಇ ಒನ ರಘುನೇ ಮಾಡಬಾರ್ದು ಅಂತ ಕೇಳಿದಾಗ ಸಡನ್ಲಿ ಶಾಕ್ ಆಗ್ತಾಳೆ ಝಾನ್ಸಿ. ಇಲ್ಲ ತಾತ, ಅವನಿಗೇನು ಗೊತ್ತಾಗಲ್ಲ ಇದ್ರ ಬಗ್ಗೆ ಅಂತ ಹೇಳಿದಾಗ, ಓ ಅವನು ತುಂಬ ಜೆಂಟ್ಲ್ಮ್ಯಾನ್ ಅಮ್ಮ, ಅವನಿಗೆ ಯಾಕೆ ಗೊತ್ತಾಗಲ್ಲ, ಎಷ್ಟಿದ್ದರೂ ನಿನಗೆ ಸಂಸಾರ ಮಕ್ಕಳನ್ನ ನಿಭಾಯಿಸ್ಬೇಕಲ್ಲಮ್ಮ, ಅದಕ್ಕೆ ನೀನು ಮನೆಯಲ್ಲಿ ಎಲ್ಲನೂ ನಿಭಾಯಿಸು, ಅವನು ಆಫೀಸಲ್ಲಿ ಎಲ್ಲ ಕೆಲಸನೂ ನಿಭಾಯಿಸ್ತಾನೆ, ಅವನ್ನ ಸಿ ಇ ಒ ಮಾಡ್ತೀನಿ, ಅವ್ನು ಬಂದಾಗ ನನ್ನ ಚೂರು ಕರಿಯಮ್ಮ, ಅವ್ನ ಮುಂದೆನೇ ನಾನು ಈ ವಿಷಯನ ಹೇಳಬೇಕು, ಅವನ ಎಕ್ಸೈಟ್ಮೆಂಟ್ ಖುಷಿನ ನಾನು ನೋಡಬೇಕು ಅಂತ ಹೇಳಿ.